ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಬುಗರಿ, ಅದನ್ನ ನಾವು ಬಗರಿ ಅಂತಲೂ ನಾವು ಕರಿತೇವೆ, ರೈಟ್? ಹಾಗಾದ್ರೆ ಬುಗರಿ ಆಟದ ಬಗ್ಗೆ 10 ಸಾಲಿನ ಪುಟ್ಟ ಮಾಹಿತಿ, ಪುಟ್ಟ ಪ್ರಬಂಧ ತಿಳಿತೋಣ. ನಿಮ್ದು 10 ಸಾಲಿನ ಪುಟ್ಟ ಪ್ರಬಂಧ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತೆಗೆದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮಗೆ ಯಾವ ಒಂದು ವಿಷಯದ ಬಗ್ಗೆ ಪ್ರಬಂಧ ಬೇಕಂತೇಳಿ ಕೌನ್ಸಿಲ್ ಕಾಲ್ ಮಾಡಿ, ಆ ಒಂದು ವಿಷಯದ ಬಗ್ಗೆ ನಾನು ಪ್ರಬಂಧ ತೆಗಿಲ್ಲ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಈ ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ ಮಕ್ಕಳೇ, ಗ್ರಾಮೀಣ ಪ್ರದೇಶಗಳಲ್ಲಿ ಬುಗರಿಯ ಆಟ ಜನಪ್ರಿಯವಾಗಿದೆ. ಮತ್ತೊಮ್ಮೆ ನೋಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ಬುಗರಿಯ ಆಟ ಜನಪ್ರಿಯವಾಗಿದೆ. ಓಕೆ, ಅದಾನಂತರ ಎರಡನೇ ಪಾಯಿಂಟ್ ನೋಡಿ ಮಕ್ಕಳೇ, ಬುಗರಿಯು ಒಂದು ಆಟಿಕೆಯಾಗಿದ್ದು ಮಕ್ಕಳಲ್ಲಿ ಆನಂದವನ್ನು ಉಂಟು ಮಾಡುತ್ತದೆ. ಓಕೆನಾ? ಮತ್ತೊಮ್ಮೆ ನೋಡಿ, ಬುಗರಿಯು ಒಂದು ಆಟಿಕೆಯಾಗಿದ್ದು ಮಕ್ಕಳಲ್ಲಿ ಆನಂದವನ್ನು ಉಂಟು ಮಾಡುತ್ತದೆ. ಮೂರನೇ ಪಾಯಿಂಟ್, ಇದನ್ನು ಸಾಮಾನ್ಯವಾಗಿ ಮರದಿಂದ ಅಥವಾ ಪ್ಲಾಸ್ಟಿಕ್ನಿಂದ ತಯಾರಿಸುತ್ತಾರೆ. ಮತ್ತೊಮ್ಮೆ ನೋಡಿ, ಇದನ್ನು ಸಾಮಾನ್ಯವಾಗಿ ಮರದಿಂದ ಅಥವಾ ಪ್ಲಾಸ್ಟಿಕ್ನಿಂದ ತಯಾರಿಸುತ್ತಾರೆ. ನಾಲ್ಕನೇ ಪಾಯಿಂಟ್ ನೋಡಿ, ಇದರ ಆಕಾರವು ಶಂಕುವಿನಂತಿದ್ದು ಕೆಳಗೆ ಚೂಪಾದ ತುದಿಯನ್ನು ಹೊಂದಿರುತ್ತದೆ. ಓಕೆನಾ? ಇದರ ಆಕಾರವು ಶಂಕುವಿನಂತಿದ್ದು ಕೆಳಗೆ ಚೂಪಾದ ತುದಿಯನ್ನು ಹೊಂದಿರುತ್ತದೆ. ಐದನೇ ಪಾಯಿಂಟ್, ಇದನ್ನು ತಿರುಗಿಸಲು ಚಾಟಿಯನ್ನು ಬಳಸಲಾಗುತ್ತದೆ. ಓಕೆನಾ? ಆರನೇ ಪಾಯಿಂಟ್ ನೋಡಿ. ಇದು ವಿವಿಧ ಬಣ್ಣ ಮತ್ತು ವಿವಿಧ ಗಾತ್ರಗಳಲ್ಲಿ ಲಭ್ಯವಿದೆ. ಓಕೆನಾ? ಇದು ವಿವಿಧ ಬಣ್ಣ ಮತ್ತು ವಿವಿಧ ಗಾತ್ರಗಳಲ್ಲಿ ಲಭ್ಯವಿವೆ. ಆನಂತರ ಏಳನೇ ಪಾಯಿಂಟ್, ಇದು ಮಕ್ಕಳಲ್ಲಿ ಕೈ ಮತ್ತು ಕಣ್ಣಿಗೆ ಸಮನ್ವಯತೆಯನ್ನು ಸುಧಾರಿಸುತ್ತದೆ. ಸಮನ್ವಯತೆಯನ್ನು ಸುಧಾರಿಸುತ್ತದೆ. ಮತ್ತೊಮ್ಮೆ ನೋಡಿ, ಇದು ಮಕ್ಕಳಲ್ಲಿ ಕೈ ಮತ್ತು ಕಣ್ಣಿಗೆ ಸಮನ್ವಯತೆಯನ್ನು ಸುಧಾರಿಸುತ್ತದೆ. ಎಂಟನೇ ಪಾಯಿಂಟ್, ಬುಗರಿಯನ್ನು ಚಾಟಿಯಿಂದ ಸುತ್ತಿ ತಿರುಗಿಸಿ ಆಟವಾಡುತ್ತಾರೆ. ಬುಗುರಿಯನ್ನು ಚಾಟಿಯಿಂದ ಸುತ್ತಿ ತಿರುಗಿಸಿ ಆಟವಾಡ್ತಾರೆ. ಒಂಬತ್ತನೇ ಪಾಯಿಂಟ್, ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಆಟದ ಮುಖ್ಯ ಕಾಪಾಡಿಕೊಳ್ಳುವುದು ಆಟದ ಮುಖ್ಯ ಉದ್ದೇಶವಾಗಿದೆ. ಮುಖ್ಯ ಉದ್ದೇಶವಾಗಿದೆ. ಮತ್ತು ನೋಡಿ, ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಆಟದ ಮುಖ್ಯ ಉದ್ದೇಶವಾಗಿದೆ. 10ನೇ ಪಾಯಿಂಟ್, ಕರ್ನಾಟಕ ಸಾಂಸ್ಕೃತಿಕ ಆಟಿಕೆಗಳಲ್ಲಿ, ಕರ್ನಾಟಕದ ಆ ಸಾಂಸ್ಕೃತಿಕ ಆಟಿಕೆಗಳಲ್ಲಿ ಒಂದಾಗಿ ಪರಿಗಣಿಸಲ್ಪಟ್ಟಿದೆ. ಮತ್ತು ನೋಡಿ, ಕರ್ನಾಟಕದ ಸಾಂಸ್ಕೃತಿಕ ಆಟಿಕೆಗಳಲ್ಲಿ ಒಂದಾಗಿ ಪರಿಗಣಿಸಲ್ಪಟ್ಟಿದೆ. ಓಕೆನಾ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನುಡಿಸಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.